ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಆಸ್ಪತ್ರೆ ನಿರ್ಮಾಣ ಹೋರಾಟ ಸಮಿತಿ ಇದೇ ಮಾರ್ಚ್ ನಾಲ್ಕನೇ ತಾರೀಕು ಮಂಗಳವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಟಿ.ನರಸೀಪುರ ತಹಶೀಲ್ದಾರ್ ಕಚೇರಿಯಿಂದ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಜಾಥಾ ಮತ್ತು ಸಹಿ ಸಂಗ್ರಹ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪಟ್ಟಣ ಹಾಗೂ ತಾಲೂಕಿನ ಜನತೆ ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿ ಕೈಜೋಡಿಸಬೇಕೆಂದು ಹೋರಾಟ ಸಮಿತಿ ಮನವಿ ಮಾಡಿತು. ಟಿ.ನರಸೀಪುರ ಪಟ್ಟಣದ ಸರ್ಕಾರಿ ಅತಿಥಿ ಗೃಹದಲ್ಲಿ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಹಿಳಾ ಮುಖಂಡರುಗಳಾದ ಮೋಹನಕುಮಾರಿ, ಕೋಮಲಾಕ್ಷಿ, ಶಾಂತಮ್ಮ, ಮಹದೇವಮ್ಮ, ಮಣಿಕಾ ಮಾತನಾಡಿ, ತಾಲೂಕು ಕೇಂದ್ರದಲ್ಲಿ ಸುಸಜ್ಜಿತವಾದ ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ತುಂಬಾ ಅವಶ್ಯಕವಾಗಿದ್ದು, ನಮ್ಮ ಕ್ಷೇತ್ರದವರೇ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯರವರು ಹಾಗೂ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಈ ಸಾಲಿನ ಆಯವ್ಯಯದಲ್ಲೇ ಹಣವನ್ನು ಕಾಯ್ದಿರಿಸಿ ಕೂಡಲೇ ಜಾರಿಗೆ ಬರುವಂತೆ ಆಸ್ಪತ್ರೆ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಬೇಕು ಅಂತ ಮನವಿ ಮಾಡ್ತಿದ್ದು, ನಮ್ಮ ಈ ಹೋರಾಟಕ್ಕೆ ಎಲ್ಲ ಸಾರ್ವಜನಿಕರು ಕೈಜೋಡಿಸಬೇಕೆಂದು ಮನವಿ ಮಾಡಿದರು.
ಅಂತ ಈ ಒಂದು ಆಂದೋಲನಕ್ಕೆ ತಾಲೂಕಿನಲ್ಲಿ ಸಂಜೀವಿನಿ ಒಕ್ಕೂಟದ ಎಲ್ಲ ಸದಸ್ಯ ಸ್ವಸಹಾಯ ಸಂಘಗಳ ಸದಸ್ಯರುಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಹಾಗೂ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತ ನಾವು ಪ್ರಯತ್ನ ಮಾಡಿದ್ದೀವಿ. ತಾವು ದಯವಿಟ್ಟು ಇದಕ್ಕೆ ನಮಗೆ ಸ್ಪಂದಿಸಬೇಕು ಅಂತ ಈ ಒಂದು ತಾಯಿ ಮಗು ಆರೈಕೆಯ ಹೆರಿಗೆ ಆಸ್ಪತ್ರೆಯನ್ನು ನಮಗೆ ಈ ದಿನ ಈ ಸಲ ಬಜೆಟ್ನಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟು ತಾಲೂಕಿಗೆ ಈ ಒಂದು ಉತ್ತಮವಾದ ಹೆರಿಗೆ ಆಸ್ಪತ್ರೆಯನ್ನು ಕ ನಿರ್ಮಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಈ ಹೋರಾಟ ಸಮಿತಿಯ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಜಾಸ್ತಿ ಹೆರಿಗೆಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಏನೇ ಒಂದು ಸಣ್ಣ ಪುಟ್ಟ ತೊಂದರೆ ಇದೆ ಗರ್ಭಿಣಿಗೆ ಅಂದ ತಕ್ಷಣನೇ ಅದನ್ನು ರೆಫರ್ ಮಾಡ್ತಾರೆ ಮೈಸೂರಿಗೆ. ಅಲ್ಲಿ ಕೂಡ ಚೆಲುವಾಂಬ ಹಾಸ್ಪಿಟಲ್ ರಿಪೇರಿ ಇರೋದ್ರಿಂದ ಅಲ್ಲಿ ಕೂಡ ಜನರನ್ನ ಜಾಸ್ತಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅವ್ರು ಮಾಡ್ತಾರೆ ಮತ್ತೆ ಬೇರೆ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಕಳಗಿಸ್ತಾರೆ. ಅಲ್ಲೂ ಕೂಡ ಡಾಕ್ಟರ್ಸ್ ಸರಿಗಿಲ್ಲ ಅಂತಂದರೆ ಮತ್ತೆ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗುತ್ತೆ. ಆಗ ಬಡವರು ದುಡ್ಡಿಲ್ದೇ ತುಂಬ ಪರದಾಟನ ಆಗಬೇಕಾಗುತ್ತೆ. ಯಾಕಂದರೆ ತಾಯಿ ಮಗುನ ಉಳಿಸ್ಕೋಬೇಕಾಗುತ್ತೆ. ಹಾಗಾಗಿ ಅವ್ರು ತುಂಬ ಸಾಲಗಳನ್ನ ಮಾಡ್ಬೋದು ಅಥವಾ ಇನ್ನೇನೋ ಬಡ್ಡಿ ಸಾಲ ಮಾಡ್ಬೋದು ಅಥವಾ ಇನ್ನೇನೋ ಪ್ರಾಬ್ಲಮ್ ಆಗಿ ತಾಯಿ ಮಗುನ ಉಳ್ಸ್ಕೊಳ್ಳೋಕ್ಕೋಸ್ಕರ ತುಂಬ ಶ್ರಮ ಪಡ್ತಾ ಇದ್ದಾರೆ. ಈ ಶ್ರಮ ಮುಂದಿನ ದಿನಗಳಲ್ಲಿ ಆಗಬಾರ್ದು. ನಮ್ಮ ಟಿ.ನರಸೀಪುರ ತಾಲೂಕಿನಲ್ಲಿ ಒಂದು ತಾಯಿ ಮಗು ಹಾಸ್ಪಿಟ್ಲ್ ಆದರೆ ನಮ್ಮ ಬಡ ಜನರಿಗೆ, ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಗರ್ಭಿಣಿಯರಿಗೆ ಹೆಚ್ಚಿನ ಒಂದು ಸೌಲಭ್ಯ ಸಿಕ್ಕಿದಂಗೆ ಆಗುತ್ತೆ. ಮತ್ತು ತಾಯಿ ಮಗುನ ಸುರಕ್ಷಿತವಾಗಿ ನೋಡ್ಕೊಳ್ಳಿಕ್ಕೂ ನಮಗೆ ಆಗುತ್ತೆ. ಯಾಕೆಂದರೆ ನಮ್ಗೆ ಇಲ್ಲಿ ರೆಫರ್ ಮಾಡಿದ ತಕ್ಷಣನೇ ಮಗು ನೀರು ಕುಡ್ಕೊಂಡಿದೆ ಅಂದಾಗ ಇಲ್ಲಿಂದ ನಾವು ಚೆಲುವಂಬಕ್ಕೆ ಹೋಗೋವರೆಗೂ ಆ ಆ ತಾಯಿಗೆ ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಯಾಕಂದರೆ ಬಿ ಪಿ ಜಾಸ್ತಿ ಆಗ್ಬೋದು ಅಥವಾ ಲೋ ಬಿ ಪಿ ಆಗ್ಬೋದು ಅಥವಾ ಅವ್ರಿಗೆ ಫಿಟ್ಸ್ ಬರೋ ಸಾಧ್ಯತೆಯೂ ಇರ್ತದೆ. ಹಾಗಾಗಿ ಮಗು ಮತ್ತು ತಾಯಿ ಸಾಯಲಿಕ್ಕೆ ಕಾರಣ ಇದೆ ಮೂಲತಃ. ಹಾಗಾಗಿ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಎಲ್ಲ ಮಹಿಳೆಯರು ನಾವು ಕೂಡ ಕೇಳ್ಕೊತಾ ಇದ್ದೀವಿ.
ತಾಲೂಕಲ್ಲಿ ಎಲ್ಲ ರೀತಿಯ ಹೆಣ್ಮಕ್ಳಿಗೆ ಒಳ್ಳೇದಾಗಲಿ ಅಂತೇಳಿ ಈ ಆಂದೋಲನ ಕಾರ್ಯಕ್ರಮ ಮತ್ತು ಸಹಿ ಕಾರ್ಯಕ್ರಮ ಮತ್ತು ತಾಯಿ ಮಗು ಮಗುವಿನ ಆರೈಕೆ ಹಾಸ್ಪಿಟ್ಲ್ ಬೇಕು ಅಂತ ಹೋರಾಡ್ತಿರೋ ಹೆಣ್ಮಕ್ಳು ಜೊತೆಗೆ ನಮಗೆ ಸಪೋರ್ಟಾಗಿ ನಿಂತಿರುವಂತಹ ಆಲ್ಗೂಡು ಶಿವಕುಮಾರ್ ಇರ್ಬೋದು, ಕುಕ್ಕು ಸರ್ ಇರ್ಬೋದು, ಅವ್ರ ಟೀಮ್ ಇರ್ಬೋದು, ಅವ್ರ ಜೊತೆ ನಾವು ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಹೆಣ್ಮಕ್ಳಿಗೆ ತುಂಬ ಎಲ್ಪ್ ಎಲ್ಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಅವ್ರು ಮಾಡ್ತಿರೋ ಕಾರ್ಯಕ್ರಮಕ್ಕೆ ನಾವು ಸಪೋರ್ಟಾಗಿ ನಿಂತಿದ್ದೀವಿ. ಜೊತೆಗೆ ಬೇರೆ ರೀತಿ ಹೆಣ್ಮಕ್ಳನ್ನ ಉದಾಹರಣೆ ಕೊಡೋಕ್ಕಿಂತ ಹೆಚ್ಚಾಗಿ ನಾನೇ ಒಂದು ಹೆರಿಗೆ ಟೈಮಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ. ನಾನು ಒಂದು ಕಡೆ ಕೆಲಸ ಮಾಡ್ತಿದ್ರು ನನ್ನ ಕೈಲಿ ನನ್ನ ಮಗುನ ಉಳಿಸ್ಕೊಳಕ್ಕೆ ಆಗದ ಪರಿಸ್ಥಿತಿಲಿ ಭಿಕ್ಷೆ ಬೇಡಿರೋ ಥರ ಹಾಸ್ಪಿಟ್ಲ್ಗಳಿಗೆ ನಾನು ಮಗುನ ಎತ್ಕೊಂಡು ಎತ್ಕೊಂಡು ಓಡಾಡಿದ್ದೀನಿ. ನನಗಾದಂಥ ಪರಿಸ್ಥಿತಿ ಮುಂದೊಂದು ದಿನಗಳಲ್ಲಿ ಯಾವ ಹೆಣ್ಮಕ್ಳಿಗೂ ಆಗಬಾರ್ದು, ಇಂಥ ಕಷ್ಟ ಯಾವ ಮಕ್ಳಿಗೂ ಬರಬಾರ್ದು ಅಂತೇಳಿ ಹೋರಾಡ್ತಿರೋಂಥ ತಂಡಕ್ಕೆ.
ಈ ತಾಲೂಕಿಗೆ ಅವಶ್ಯಕತೆ ಇರೋಂಥದ್ದು ಈ ಮಹಿಳಾ ಮತ್ತು ತಾಯಿ ಮತ್ತು ಮಗುವಿನ ಆರೈಕೆ ಹೆರಿಗೆ ಆಸ್ಪತ್ರೆ. ಇದು ಖಂಡಿತ ನಮ್ಮ ತಾಲೂಕಿಗೆ ಬೇಕೇ ಬೇಕು. ಇದನ್ನು ಆದಷ್ಟು ಬೇಗ ಮುಖ್ಯಮಂತ್ರಿಗಳು ಅವರ ಕ್ಷೇತ್ರನೇ ಆಗಿರೋದ್ರಿಂದ, ಅವ್ರ ತಾಲೂಕೇ ಆಗಿರೋದ್ರಿಂದ ಇದನ್ನು ಹೆಚ್ಚಿನ ರೀತಿಯಲ್ಲಿ ಅವ್ರ ಮನಸ್ಸಿಗೆ ತಗೊಂಡು ನಮ್ಮ ತಾಲೂಕಿನ ಪರವಾಗಿ ನಮಗೆ ಈ ಒಂದು ಹಾಸ್ಪಿಟ್ಲನ್ನ ಈ ಒಂದು ಬಡ್ಜೆಟಲ್ಲಿ ಸೇರಿಸ್ಕೊಂಡು ಅದನ್ನು ಶಾಂಕ್ಷನ್ ಮಾಡಿಕೊಡ್ಬೇಕು ಅಂತ ನಮ್ಮ ಮಹಿಳೆಯರ ಪರವಾಗೆಲ್ಲ ಮಾತಾಡ್ತಾರೆ.
ಈ ಸಂದರ್ಭದಲ್ಲಿ ದಸಂಸ ಜಿಲ್ಲಾ ಸಂಚಾಲಕ ಆಲಗೂಡು ಶಿವಕುಮಾರ್, ಸಂಜೀವಿನಿ ಸುರೇಶ್, ಕುಕ್ಕೂರು ರಾಜು, ಯಾಚೇನಹಳ್ಳಿ ಸೋಮಶೇಖರ್ ಸ್ವಾಮಿ ಸೇರಿದಂತೆ ಹಲವಾರು ಮಹಿಳಾ ಮುಖಂಡರು ಹಾಜರಿದ್ದರು.